ಆವತ್ತಿನ ದಿನ ಬೆಳಬೆಳಗ್ಗೆ ಮನೆಯಿಂದ ಹೊರಟು ಭವಿಷ್ಯದ ಬದುಕಿಗಾಗಿ ಗೊತ್ತಿಲ್ಲದ ಊರಿನಲ್ಲಿ ತಿರುಗಿ ಸುಸ್ತಾಗಿ ಇನ್ನೇನು ಸೂರ್ಯ ಮುಳುಗಲು ಸಜ್ಜಾಗಿ ಸಂಜೆಯನ್ನು ಆಹ್ವಾನಿಸುತ್ತಿರುವ ಸಮಯ ನಾನು ನಮ್ಮೂರಿಗೆ ತೆರಳುವ ಬಸ್ಸನ್ನು ಹಿಡಿದು 3 ಸೀಟುಗಳನ್ನು ಒಳಗೊಂಡಿರುವ ಸೀಟಿನ ಹತ್ತಿರ ಬಂದು ಈ ಮೊದಲೇ 2 ಸೀಟುಗಳಲ್ಲಿ ಕುಳಿತಿರುವುದು ಹೆಂಗಸರು ಎಂದು ಖಾತರಿ ಮಾಡಿಕೊಂಡು ಮೂರನೆಯ ಸೀಟಿನಲ್ಲಿ ಕುಳಿತುಕೊಂಡೆ. ಮನಸ್ಸಿನೊಳಗೆ ಅವಿತು ಕುಳಿತ ನೂರಾರು ಟೆನ್ಷನ್ಗಳನ್ನು ಕಿಟಕಿಯ ಪಕ್ಕ ಕುಳಿತು ಕೊಂಚ ಗಾಳಿಯಲ್ಲಿ ತೇಲಿ ಬಿಡೋಣವೆಂದರೆ ಕಿಟಕಿಯ ಬದಿಯ ಸೀಟು ನನಗೆ ಮೊದಲಿಗೆ ಸಿಕ್ಕಿರಲಿಲ್ಲ. ಒಂದು ಅರ್ಧ ಗಂಟೆ ಬಸ್ ಕ್ರಮಿಸಿದ ನಂತರ ನನ್ನ ಪಕ್ಕ ಕುಳಿತ ಹೆಂಗಸರು ತಮ್ಮ ನಿಲ್ದಾಣ ಬಂತು ಎಂದು ಬಸ್ಸಿಂದ ಇಳಿದು ಹೊರಟೋದ್ರು. ಇಡೀ ದಿನ ಅಲೆದು ಅಲೆದು ಸುಸ್ತಾಗಿದ್ದ ನಾನು ಅಬ್ಬಾ ಎಂದು ನಿಟ್ಟುಸಿರು ಬಿಡುತ್ತಾ ಕಿಟಕಿಯ ಕಡೆಗಿರುವ ಸೀಟಿಗೆ ಹೋಗಿ ಕುಳಿತೆ. ಹಾಗೆ ಕುಳಿತು ಒಂದು 10 ನಿಮಿಷವಾಗುವುದೇ ತಡ ಟಿಪ್ಟಾಪ್ ಆಗಿ ಡ್ರೆಸ್ ಮಾಡಿಕೊಂಡು ದೊಡ್ಡ ಸಂಭಾವಿತನಂತೆ ಕಾಣುವ ಅಂಕಲ್ ಒಬ್ಬ ನನ್ನ ಪಕ್ಕ ಬಂದು ಒಂದು ಸೀಟ್ ಅಂತರದಲ್ಲಿ ಕುಳಿತುಕೊಂಡ. ಹಿಂದೆ ಗಂಡಸರ ಪಕ್ಕ ಕನಿಷ್ಠ ಒಂದಾದರೂ ಸೀಟ್ ಖಾಲಿ ಇದ್ದರೂ ಕೂಡ ಈತ ಇಲ್ಲಿ ಏಕೆ ಬಂದಿರಬಹುದು ಎಂಬ ಪ್ರಶ್ನೆ ನನ್ನಲ್ಲಿ ಮೂಡಿದರೂ ಕೂಡ 3 ಸೀಟುಗಳನ್ನು ಒಳಗೊಂಡ ನನ್ನ ಸೀಟಿನಲ್ಲಿ ಕಿಟಕಿಯ ಸೀಟಿನಲ್ಲಿ ನಾನಿದ್ದರೆ ಒಂದು ಸೀಟನ್ನು ಬಿಟ್ಟು ಆತ ಇನ್ನೊಂದು ತುದಿಯಲ್ಲಿ ಕುಳಿತಿದ್ದಾನಲ್ಲ ಅಂತ ನಾನು ಅಷ್ಟೊಂದು ತಲೆ ಕೆಡಿಸಿಕೊಳ್ಳಲು ಹೋಗಲಿಲ್ಲ. ಹಾಗೆ ಸಂಜೆಯ ಸಮಯ ಆದದ್ರಿಂದ ಕತ್ತಲು ಆವರಿಸಲು ಶುರುವಾಯಿತು. ನಾನು ಕಿಟಕಿಯ ಕಡೆ ನೋಡುತ್ತಾ ನನ್ನ ತಲೆ ಬಿಸಿಗಳನ್ನು ತಣ್ಣಗಾಗಿಸುವಲ್ಲಿ ಮಗ್ನಳಾಗಿದ್ದೆ. ಒಂದು ಕ್ಷಣ ಆ ಕಡೆಯಿಂದ ಈಚೆ ನೋಡಿದಾಗ ಆತ ತುದಿ ಸೀಟಿನಲ್ಲಿ ತನ್ನ ಬ್ಯಾಗನ್ನು ಇಟ್ಟುಕೊಂಡು ನಡುವಿನ ಸೀಟಿಗೆ ಬಂದು ನನ್ನ ಪಕ್ಕದಲ್ಲಿ ಕುಳಿತು ಬಿಟ್ಟಿದ್ದ. ಹಿಂದೆ ನೋಡಿದರೆ ಅರ್ಧ ಬಸ್ ಖಾಲಿಯೇ ಇತ್ತು. ನನ್ನ ಸಂದೇಹ ಸ್ವಲ್ಪ ಹೆಚ್ಚಾಗಿ ಆತನನ್ನ ಎಡಗಣ್ಣಿನಿಂದ ಗಮನಿಸಲು ಶುರು ಮಾಡಿದಾಗ ಬಸ್ ಜಂಪ್ ಆಗದಿದ್ದರೂ ಈತ ಜಂಪ್ ಆಗುತ್ತಿದ್ದ. ಆತ ಧರಿಸಿದ 3 ಚಿನ್ನದ ಉಂಗುರಗಳನ್ನು ಆತ ಬೇಕಂತಲೇ ನನಗೆ ತೋರಿಸಲು ಯತ್ನಿಸುತ್ತಿದ್ದ. ಆತನಿಗೆ ಆಚೆ ಸರಿದು ಕೂರುವ ಅವಕಾಶಗಳಿದ್ದರೂ ಕೂಡ ಬೇಕಂತಲೇ ಓಲಾಡಿ ಸ್ಪರ್ಶ ಮಾಡುವ ಅವಕಾಶಕ್ಕಾಗಿ ಕಾಯುತ್ತಿದ್ದ. ನನ್ನ ಕೋಪ ಒಮ್ಮಿಂದೊಮ್ಮೆಲೆ ನೆತ್ತಿಗೆ ಏರಿತ್ತು. ಆ ಕಡೆಯಿಂದ ಈ ಕಡೆಗೆ ತಿರುಗುತ್ತಿದ್ದ ಕಂಡಕ್ಟರ್ ಮುಖವನ್ನು ಒಂದು ಸಲ ಕೋಪದಲ್ಲಿ ನೋಡಿದೆ. ಎರಡನೇ ಸಲ ನೋಡುವಾಗ ಅಸಹಾಯಕ ಭಾವದಿಂದ ಹಾಗೂ ಮೂರನೆಯ ಸಲ ನೋಡುವಾಗ ನನ್ನ ಕಣ್ಣಲ್ಲಿ ಕಂಬನಿ ತುಂಬಿಕೊಂಡಿತ್ತು. ನಾನೆಲ್ಲಿ ಕಂಡಕ್ಟರ್ ಹತ್ತಿರ ಹೇಳಿಬಿಡುತ್ತೇನೋ ಅಂತ ಆತ ಸ್ವಲ್ಪ ಭಯಪಟ್ಟುಕೊಂಡು ನನ್ನ ಮುಖ ನೋಡಿದ. ಆದರೆ ಕಂಡಕ್ಟರ್ ನನಗೆ ಯಾವುದೇ ಪ್ರತಿಕ್ರಿಯೆ ಕೊಡದೇ ಇದ್ದಾಗ ಆತ ಮತ್ತೆ ಅಂಟಿಕೊಂಡು ಕೂರಲು ಯತ್ನಿಸಿದ.
ಒಂದು ಕಪಾಳಕ್ಕೆ ಹೊಡೆದು ನನಗೆ ಗೊತ್ತಿರುವ ಬೈಗುಳವನ್ನು ಬೈದು ಆತನ ಬಂಡವಾಳವನ್ನು ಬಯಲು ಮಾಡಿ ಇನ್ಯಾರಿಗಾದರೂ ಇಂತಹ ಮುಜುಗರ ತರುವ ಮುನ್ನ ಆತ ಹೆದರಬೇಕು, ಹಾಗೆ ರೌದ್ರಾವತಾರ ತಾಳಬೇಕೆಂದು ಒಂದು ಮನಸ್ಸು ಹೇಳುತ್ತಿತ್ತು. ಆದರೆ ಈ ತರಹದ ಒಂದು ಮುಜುಗರದ ಸನ್ನಿವೇಶವನ್ನು ಅಪರಿಚಿತರ ಜೊತೆ ವ್ಯಕ್ತಪಡಿಸಿದರೆ ಅವರು ನಮ್ಮ ಅಪ್ಪ ಅಣ್ಣನ ಸ್ಥಾನದಲ್ಲಿ ನಿಂತು ಅರ್ಥ ಮಾಡಿಕೊಂಡು ಆ ಕೆಟ್ಟ ಗಂಡಸನ್ನ ಖಂಡಿಸಲು ಮುಂದೆ ಬರುತ್ತಾರೆಯೇ? ನನ್ನ ಸ್ಥಾನದಲ್ಲಿ ನಿಂತು ಆ ಮುಜುಗರ ತರಿಸುವ ಸನ್ನಿವೇಶವನ್ನು ಅರ್ಥ ಮಾಡಿಕೊಂಡು ನನ್ನ ಭಾವನೆಗೆ ಆದ ಧಕ್ಕೆಯಲ್ಲಿ ಅವರೂ ತಮ್ಮ ಪಾಲನ್ನು ತೆಗೆದುಕೊಂಡು ನನ್ನನ್ನು ತನ್ನ ಮನೆಯ ಹೆಣ್ಣೆಂದು ಭಾವಿಸಿ ಆ ಕೆಟ್ಟ ಮನಸ್ಥಿತಿಯನ್ನು ಹೊಂದಿರುವ ಗಂಡಸಿಗೆ ಬುದ್ಧಿ ಕಲಿಸಲು ಮುಂದಾಗುತ್ತಾರೆಯೇ? ಅಥವಾ ಇದೆಲ್ಲ ನಮಗ್ಯಾಕೆ, ಈಕೆ ನಮ್ಮ ಮನೆಯ ಹುಡುಗಿಯಲ್ಲ, ಸುಮ್ಮನೆ ಕಟ್ಟುಕತೆ ಹೇಳುತ್ತಿರಬೇಕೇನೋ, ಅಥವಾ ತಾನು ಇನ್ನೊಬ್ಬಾಕೆಗೆ ಮಾಡಿದ ದೌರ್ಜನ್ಯವನ್ನೇ ಈತ ಈಕೆಗೆ ಮಾಡುತ್ತಿದ್ದಾನೆ, ತಪ್ಪೇನು ಎಂದು ಅವರು ಯೋಚಿಸಿದರೆ? ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆ ನಿಲ್ಲಲು ಬಸ್ಸಲ್ಲಿ ಇದ್ದ ಇತರ ಪ್ರಯಾಣಿಕರ್ಯಾರೂ ನನ್ನ ಸಂಬಂಧಿಯಾಗಿರಲಿಲ್ಲ. ಈ ಸಮಾಜ ಅನ್ಯಾಯಕ್ಕೊಳಗಾದವರನ್ನ ಮೊದಲು ಅನುಮಾನಿಸಿ, ಪ್ರಶ್ನಿಸಿ ನಂತರ ಅಪರಾಧ ಮಾಡಿದವರ ಕಡೆ ಗಮನ ಹರಿಸುತ್ತದೆ. ಭಾವನೆಗಳು ಸತ್ತು ಹೋಗಿರುವ ಪ್ರಪಂಚದಲ್ಲಿ ನನಗೆ ಇಲ್ಲಿ ಅನ್ಯಾಯವಾಗುತ್ತಿದೆ ಎಂದು ಕೂಗಿ ಹೇಳುವುದಕ್ಕಾಗದೆ ಒದ್ದಾಡುವ ಒಬ್ಬಾಕೆ ಹೆಣ್ಣು ಮೌನದ ಮೊರೆ ಹೋಗಲು ಕಾರಣ ಏನೆಂಬುದು ನನಗೆ ಅಂದು ಅರಿವಾಗಿತ್ತು. ನಾನು ಮನಸ್ಸಿನ ಒಳಕ್ಕೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೆ. ಆದರೆ ನನ್ನ ಪರಿಸ್ಥಿತಿಯ ಅರಿವಿದ್ದೂ ನನ್ನತ್ತ ಗಮನ ಹರಿಸದವರಿಗೆ ನನ್ನ ಕಣ್ಣೀರು ಕಾಣಬಾರದೆಂದು ಒಳಗೊಳಗೆ ಬಚ್ಚಿಟ್ಟುಕೊಂಡು ಆ ಸೀಟಿಂದ ಮೇಲೆ ಎದ್ದು ನಿಂತೆ. ಅಕ್ಕಪಕ್ಕ ಬರೀ ಹೆಂಗಸರೇ ಕುಳಿತ ಸೀಟುಗಳು ಅಲ್ಲಿ ಇರಲಿಲ್ಲ. ಪೂರ್ತಿ ಖಾಲಿ ಇರುವ ಸೀಟಿನಲ್ಲಿ ಒಬ್ಬಳೇ ಹೋಗಿ ಕೂರುವ ಧೈರ್ಯವೂ ಆಗ ಉಳಿದಿರಲಿಲ್ಲ. ನನ್ನ ಊರಿಗೆ ತಲುಪಲು ಇರುವ ಅರ್ಧ ಗಂಟೆಯ ಜರ್ನಿಯನ್ನು ನಾನು ನಿಂತು ಪ್ರಯಾಣಿಸಲು ನಿರ್ಧರಿಸಿದೆ. ಅದೆಷ್ಟೋ ಇಂತಹ ಮಾನಸಿಕ ಅತ್ಯಾಚಾರಗಳು ಪಬ್ಲಿಕ್ ಜಾಗದಲ್ಲಿ ನಿಮಿಷಕ್ಕೊಮ್ಮೆ ಗಂಟೆಗೊಮ್ಮೆ ನಡೆಯುತ್ತಲೇ ಇರುತ್ತದೆ. ಹೆಣ್ಣು ತಾನು ಬಯಸದೇ ಇದ್ದಾಗ ಒಬ್ಬ ಗಂಡಸು ಕೈ ಮುಟ್ಟಿದರೂ ಕೂಡ ಅದು ಅತ್ಯಾಚಾರವೇ ಅಲ್ಲವೇ? ಈ ಅತ್ಯಾಚಾರ ನಮ್ಮ ಕಣ್ಮುಂದೆ ಆಗಿದ್ದರೂ ಕೂಡ ನಾವು ಅದಕ್ಕೆ ಸಾಕ್ಷಿದಾರರಾಗುವುದಿಲ್ಲ. ನಮ್ಮ ಜೊತೆ ಹೀಗೆ ಮುಜುಗರ ತರಿಸುವ ಸನ್ನಿವೇಶ ಎದುರಾದರೂ ಅದನ್ನು ಯಾವುದೇ ಮರುಪ್ರಶ್ನೆಗಳ ಭಯವಿಲ್ಲದೆ ಹೇಳಿಕೊಳ್ಳುವ ಸ್ವಾತಂತ್ರ್ಯವನ್ನ ಈ ಸಮಾಜ ನಮಗೆ ಕೊಡಲೇ ಇಲ್ಲ.
ಒಂದು 5 ನಿಮಿಷ ಸ್ಪರ್ಶ ಸುಖ ಬಯಸುವ ಗಂಡಸಿಗೆ ಆ 5 ನಿಮಿಷ ಸ್ವರ್ಗದಷ್ಟು ಖುಷಿ ಕೊಟ್ಟರೆ, ಆಕೆಯ ಭಾವನೆಯೊಂದಿಗೆ ಆಟ ಆಡಿ ಆಕೆಯ ಸ್ವಾಭಿಮಾನವನ್ನು ಸ್ಪರ್ಶಿಸಿದ ಗಂಡಸಿನ ಮೇಲೆ ಆ ಹೆಣ್ಣಿಗೆ ಹುಟ್ಟುವ ಭಯ ಇಡೀ ಜೀವನ ಅವಳ ಜೊತೆಗೆ ಇರುತ್ತದೆ. ಒಬ್ಬ ಕೆಟ್ಟ ಗಂಡಸಿನ ಕ್ರೂರ ಪ್ರವೃತ್ತಿ ಇಡೀ ಗಂಡು ಕುಲವನ್ನೇ ದ್ವೇಷಿಸುವಷ್ಟರ ಮಟ್ಟಿಗೆ ತಂದು ನಿಲ್ಲಿಸುತ್ತದೆ.